ದೇಶವ್ಯಾಪಿ ಸ್ಫೋಟಕ್ಕೆ ಸಂಚು ರೂಪಿಸಿದ್ರ ಉಗ್ರರು ಅನ್ನುವಂಥ ಪ್ರಶ್ನೆ. ಬಾಬ್ರಿ ಮಸೀದಿ ಧ್ವಂಸ ದಿನಕ್ಕೆ ಸ್ಫೋಟಕ್ಕೆ ಸಂಚು. ಇಂಡಿಯಾ ಗೇಟು, ಅಯೋಧ್ಯ, ಕಾಶಿಯನ್ನ ಟಾರ್ಗೆಟ್ ಮಾಡ್ಕೊಂಡಿದ್ರು ಅನ್ನುವಂಥ ಭಯಾನಕ ಸತ್ಯ ಗೊತ್ತಾಗ್ತಾ ಇದೆ. ಬಿಗಿ ಭದ್ರತೆ ಇದ್ದಂತ ಕಾರಣ ಪ್ಲಾನ್ ಅನ್ನ ಕೈಬಿಟ್ಟಿದ್ರು ಈ ಪಾಪಿಗಳು. ವಿಚಾರಣೆ ವೇಳೆ ಸ್ಫೋಟಕ ವಿಷಯ ಬೆಳಕಿಗೆ ಬಂದಿದೆ, ಬಾಯ್ಬಿಟ್ಟಿದ್ದಾರೆ ಭಯೋತ್ಪಾದಕರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಅಂದ್ರೆ ದೇಶವ್ಯಾಪಿ ಒಂದು ಉಗ್ರ ಕೃತ್ಯವನ್ನ ರೂಪಿಸ್ಬೇಕು ಅನ್ನುವಂಥ ಪ್ಲಾನ್ ನಲ್ಲಿ ಇದ್ರಂತೆ. ವಿಚಾರಣೆ ವೇಳೆ ಈ ಸ್ಫೋಟಕ ವಿಷಯ ಗೊತ್ತಾಗಿರೋದು. ದೇಶವ್ಯಾಪಿ ಸ್ಫೋಟಕಕ್ಕೆ ಅಂತಾನೆ ಸಂಚನ್ನ ರೂಪಿಸಿದ್ರಂತೆ. ಬಾಬ್ರಿ ಮಸೀದಿ ಧ್ವಂಸ ಆಯ್ತಲ್ಲ, ಅವತ್ತೇ ಸ್ಫೋಟ ಮಾಡ್ಬೇಕು, ಇಲ್ಲ ದೀಪಾವಳಿ, ಇಲ್ಲ ಜನವರಿ ಇಪ್ಪತ್ತಾರಕ್ಕೆ ಅಂತ ಪ್ಲಾನ್ ಮಾಡ್ಕೊಂಡಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಆ ನಿಟ್ಟಿನಲ್ಲಿಯೇ ಇವರ ತಯಾರಿ ಇತ್ತಂತೆ. ಆದ್ರೆ ಎಲ್ಲಾ ಕಡೆಯಲ್ಲೂ ಕೂಡ ಭದ್ರತೆ ಅನ್ನೋದು ಹೆಚ್ಚಾಗೇ ಇತ್ತು. ಎಲ್ಲ ಕಡೆಯಲ್ಲೂ ಕೂಡ ಅಲರ್ಟ್ ಆಗಿದ್ರು ಅಧಿಕಾರಿಗಳು. ಆ ಕಾರಣಕ್ಕೆ ಇಲ್ಲ ಆಗಲ್ಲ, ಇಲ್ಲೇನಾದ್ರೂ ಕೆಲಸ ಮಾಡ್ತು ಅಂತ ಅಂದ್ರೆ ಸಮಸ್ಯೆ ಆಗತ್ತೆ ಅಂತ ಆ ಪ್ಲಾನ್ ಅನ್ನು ಕೈ ಬಿಟ್ಟಿದ್ರಂತೆ. ಅದು ದೊಡ್ಡ ಮಟ್ಟದಲ್ಲೇ ಏನಾದ್ರೂ ಒಂದು ಮಾಡ್ಬೇಕು ಅನ್ನೋದು ಇವರ ಉದ್ದೇಶ ಆಗಿತ್ತು ಅನ್ನೋದು ತನಿಖಾ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. ಇಂಡಿಯಾ ಗೇಟು, ಅಯೋಧ್ಯೆ, ಕಾಶಿ ಇಂತಹ ಪ್ರಮುಖ ಸ್ಥಳಗಳು, ಐತಿಹಾಸಿಕ ಹಿನ್ನೆಲೆ ಉಳ್ಳಂತ ಸ್ಥಳಗಳು, ಈ ಸ್ಥಳಗಳನ್ನೇ ಇವ್ರುಗಳು ಟಾರ್ಗೆಟ್ ಮಾಡ್ಕೊಂಡಿದ್ರಂತೆ. ಅತಿ ಹೆಚ್ಚು ಜನ ಬರ್ತಾರೆ, ಇನ್ನೊಂದು ಈ ತರ ಐತಿಹಾಸಿಕವಾದಂಥ ಮಹತ್ವವುಳ್ಳಂಥ ಸ್ಥಳಗಳನ್ನ ಟಾರ್ಗೆಟ್ ಮಾಡೋದ್ರಿಂದ ಇಡೀ ಭಾರತೀಯರಿಗೆ ಒಂದು ಮೆಸೇಜ್ ಪಾಸ್ ಮಾಡ್ಬೋದು, ಭಯ ಹುಟ್ಟಿಸ್ಬೋದು, ಆತಂಕವನ್ನ ಹುಟ್ಟಿಸ್ಬೋದು, ತಮ್ಮ ಉದ್ದೇಶ ಏನಿದೆ ಅದನ್ನ ಈಡೇರಿಸ್ಕೊಳ್ಬಹುದು ಅನ್ನೋದು ಇವ್ರ ಪ್ಲಾನ್ ಆಗಿತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಹಬ್ಬ, ಹುಣ್ಣಿಮೆ, ಪ್ರಮುಖವಾದಂಥ ದಿನ, ಐತಿಹಾಸಿಕವಾದಂಥ ದಿನ, ಇಂಥ ಸಂದರ್ಭದಲ್ಲಿಯೇ ಸ್ಫೋಟಿಸ್ಬೇಕು ಅನ್ನೋದು ಇವರ ಉದ್ದೇಶ ಆಗಿತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಒಂದೆರಡು ಮೂರು ಬಾರಿ ತಾವು ಸ್ಫೋಟಿಸ್ಬೇಕು ಅಂತ ಅನ್ಕೊಂಡಿದ್ದಂಥ ಸ್ಥಳಗಳಿಗೆ ಭೇಟಿ ಕೊಟ್ಟಿದ್ದು ಉಂಟಂತೆ. ಜನವರಿಯಲ್ಲಿಗೆ ಇವರೆಲ್ಲ ಕಡೆ ಓಡಾಡ್ಕೊಂಡಿದ್ದಾರೆ, ಯಾವ ಪ್ಲೇಸನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು ಅಂತ. ಆದ್ರೆ ಎಲ್ಲ ಕಡೆಯಲ್ಲೂ ಕೂಡ ಭದ್ರತೆ ಹೆಚ್ಚೇ ಇದ್ದಂಥ ಕಾರಣಕ್ಕಾಗಿ ರಿಸ್ಕ್ ತೆಗೆದುಕೊಳ್ಳೋದು ಬೇಡ, ವಿಫಲ ಯತ್ನ ಆಗೋದು ಬೇಡ ಅನ್ನುವಂಥ ಹಿನ್ನೆಲೆಯಲ್ಲಿ ಅದನ್ನ ಮುಂದಕ್ಕೆ ಮುಂದಕ್ಕೆ ಹಾಕೊಂಡು ಬಂದಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಸ್ಫೋಟಿಸಿದ್ರೆ ದೊಡ್ಡ ಪ್ರಮಾಣದಲ್ಲೇ ಸ್ಫೋಟಿಸ್ಬೇಕು ಅನ್ನೋದು ಇವರ ಉದ್ದೇಶ ಆಗಿತ್ತು. ಅದಕ್ಕೆ ಎರಡು ವರ್ಷದಿಂದ ಸ್ಫೋಟಕ ವಸ್ತುಗಳನ್ನು ಸಂಗ್ರಹಿಸ್ತಾ ಇದ್ರಂತೆ. ಇನ್ನೇನು ಮುಂದೆ ಸ್ಫೋಟಿಸ್ಬೇಕು ಅನ್ನುವಂಥ ಪ್ಲಾನ್ ಅಲ್ಲಿ ಇದ್ರು. ಆದ್ರೆ ಗುಪ್ತಚರ ಇಲಾಖೆಗೆ ಈ ಬಗ್ಗೆ ಸುಳಿವು ಸಿಗತ್ತೆ, ಅಧಿಕಾರಿಗಳ ಗಮನಕ್ಕೆ ಬರುತ್ತೆ, ರೇಡ್ ಮಾಡ್ತಾರೆ. ಎಂಟು ಡಾಕ್ಟರ್ ಉಗ್ರರನ್ನ ಬಂಧಿಸುವಲ್ಲಿ ಯಶಸ್ವಿ ಆಗ್ತಾರೆ ಮತ್ತೆ ಇವರ ಬಳಿ ಇದ್ದಂಥ ಸ್ಫೋಟಕ ವಸ್ತುಗಳನ್ನು ವಶಕ್ಕೆ ಪಡ್ಕೊಳ್ಳೋದ್ರಲ್ಲೂ ಯಶಸ್ವಿ ಆಗ್ತಾರೆ. ಹಾಗಾಗಿ ಇವರಿಗೆ ಅಲ್ಲಿ ಗೊತ್ತಾಗತ್ತೆ ನಮ್ಮ ಪ್ಲಾನ್ ಎಲ್ಲವೂ ಕೂಡ ನೀರಿನಲ್ಲಿ ಹೋಮ ಆಗ್ತಾ ಇದೆ ಅಂತ. ಅಷ್ಟಕ್ಕೆ ಸುಮ್ಮನೆ ಆಗಲ್ಲ, ಹೇಗಾದ್ರೂ ಪರವಾಗಿಲ್ಲ, ಎಲ್ಲಾದ್ರೂ ಪರವಾಗಿಲ್ಲ, ಸ್ಫೋಟಿಸ್ಲೇಬೇಕು ಅನ್ನುವಂಥ ತೀರ್ಮಾನಕ್ಕೆ ಬಂದು ಈ I twenty car ಸ್ಫೋಟ ಆಗಿದ್ದು ಅನ್ನೋದು ಗೊತ್ತಾಗ್ತಾ ಇದೆ. ಆದ್ರೆ ಬೆಚ್ಚಿ ಬೀಳುವಂತ ವಿಚಾರ ಏನು ಅಂತಂದ್ರೆ, ಇವ್ರುಗಳು ಟಾರ್ಗೆಟ್ ಮಾಡ್ಕೊಂಡಿದ್ದಂಥ ದಿನ ಮತ್ತು ಸ್ಥಳ ನೋಡಿ. ಬಾಬ್ರಿ ಮಸೀದಿ ಧ್ವಂಸ ಆಯ್ತಲ್ಲ ಅವತ್ತು, ಅವತ್ತೇ ನಾವು ಬ್ಲಾಸ್ಟ್ ಮಾಡಬೇಕು ಅನ್ನೋದು. ಎಲ್ಲಿ? ಇಂಡಿಯಾ ಗೇಟು, ಅಯೋಧ್ಯೆ, ಕಾಶಿ, ರಾಮ ಮಂದಿರ, ಇಲ್ಲೆಲ್ಲ ಪ್ಲಾನ್ ಮಾಡ್ಕೊಂಡಿದ್ರು. ಗಣರಾಜ್ಯೋತ್ಸವದ ದಿನ, ದೀಪಾವಳಿಯ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರ್ತಾರೆ. ಅದು ಭಾರತಕ್ಕೆ ಸಂಬಂಧಪಟ್ಟ, ಭಾರತೀಯರಿಗೆ ಸಂಬಂಧಪಟ್ಟ ಮಹತ್ವದ ದಿನ, ಹಿಂದೂಗಳ ಹಬ್ಬ, ಗಣರಾಜ್ಯೋತ್ಸವ. ಇಂಥ ಸಂದರ್ಭದಲ್ಲಿಯೇ ಇವ್ರು ಪ್ಲಾನ್ ಮಾಡ್ಕೊಂಡಿದ್ರು. ಅಂದ್ರೆ ಆ ಸಮಯ, ಆ ಸಂದರ್ಭ, ಆ ಸ್ಥಳ ಎಲ್ಲವೂ ಕೂಡ ಇಡೀ ಭಾರತೀಯರಿಗೆ ಒಂದು ಮೆಸೇಜ್ ಪಾಸ್ ಆಗ್ಬೇಕು ಅಂತ. ಆದ್ರೆ ಇವ್ರು ಅನ್ಕೊಂಡಿದ್ದಾಗಿಲ್ಲ. ಭಯೋತ್ಪಾದಕರನ್ನ ಮಟ್ಟ ಹಾಕುವಂತ ನಿಟ್ಟಿನಲ್ಲಿ ಭಾರತ ದಿಟ್ಟ ಹೆಜ್ಜೆ ಇಡ್ತಾ ಇದೆ. ಹೆಚ್ಚಿನ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ನಿಮಗೆ ಪುಲ್ವಾಮಾ ಅಟ್ಯಾಕ್ ಅಂದ ನಂತರ operation sindoor ಎಲ್ಲವನ್ನೂ ಭಾರತೀಯರು ತಿರುಗಿಸ್ಕೊಟ್ಟಿರೋದು. ನೀವೇನು ನಮಗೆ ನೋವು ಮಾಡಬೇಕು ಅಥವಾ ನಮಗೆ ಏನೋ ಹೇಳಕ್ ಹೋಗ್ಬೇಕು ಅಂತ ಮಾಡಿದ್ರು ಅದೆಲ್ಲದಕ್ಕೂ ತಕ್ಕ ಉತ್ತರವನ್ನು ಕೊಟ್ಟಿದ್ದಾಗಿದೆ. ಆದ್ರೆ ಇವರುಗಳು ಇನ್ನೂ ಹಠಕ್ಕೂ ಬಿದ್ದು ಜಿದ್ದನ್ನ ತೀರಿಸ್ಕೊಳ್ಳೋದಕ್ಕೆ ನಾನಾ ಮಾರ್ಗಗಳನ್ನು ಅನುಸರಿಸ್ತಾ ಇದ್ರು. ಆದ್ರೆ ಇಲ್ಲೂ ಕೂಡ ವಿಫಲ ಆಗಿದೆ. ಇನ್ನೂ ಒಂದು ವಿಚಾರ ಏನು ಅಂದ್ರೆ, ಇವರು ಕೆಂಪು ಕೋಟೆಯನ್ನ ಟಾರ್ಗೆಟ್ ಮಾಡ್ಕೊಳ್ತಾರೆ. ಕೆಂಪು ಕೋಟೆಯನ್ನ ಟಾರ್ಗೆಟ್ ಮಾಡ್ಕೊಂಡೆ ಆ I twenty car ಕೆಂಪು ಕೋಟೆಗೆ ಪಾರ್ಕಿಂಗ್ ಪ್ಲೇಸಿಗೆ ಹೋಗಿದ್ದಿತ್ತು. ಆದ್ರೆ ಅಲ್ಲಿ ಏನಾಯ್ತು ಅಂತಂದ್ರೆ, ಸೋಮವಾರ ಕೆಂಪು ಕೋಟೆಯಲ್ಲಿ ರಜಾ ದಿನ ಅಂತ, ಹಾಗಾಗಿ ದೊಡ್ಡದಾದ ಅನಾಹುತವೊಂದು ತಪ್ಪಿದೆ. ಪ್ಲಾನ್ ಪ್ರಕಾರ ಪಾರ್ಕಿಂಗ್ ಸ್ಥಳದಲ್ಲಿ ಸ್ಫೋಟಕ್ಕೆ ಸಂಚನ್ನ ರೂಪಿಸಿದ್ರು. ಆದ್ರೆ ಪ್ರತಿ ಸೋಮವಾರ ಕೆಂಪು ಕೋಟೆಗೆ ರಜೆ. ಈ ರಜೆಯ ಹಿನ್ನೆಲೆಯಲ್ಲಿ ಅಲ್ಲಿ ಜನ ಬಂದಿಲ್ಲ, ಪಾರ್ಕಿಂಗ್ ಅಲ್ಲಿ ಹೆಚ್ಚಿನ ವೆಹಿಕಲ್ಸ್ ಇಲ್ಲ. ಮೂರು ತಾಸು ಪಾರ್ಕಿಂಗ್ ಜಾಗದಲ್ಲಿ ಈತ ಏನ್ ಮಾಡ್ತಿದ್ದ ಏನ್ ಮಾಡ್ತಿದ್ದ ಅನ್ನೋದು ಪ್ರಶ್ನೆ ಆಗಿತ್ತು. ಜನ ಬರ್ತಾರೆ ಅಂತ ಕಾದಿದ್ದೋ ಅಥವಾ ಅಯ್ಯೋ ಶಿಟ್, ಜನನೇ ಇಲ್ಲ, ಇವತ್ತು ರಜೆ, ಇಲ್ಲಿ ಪಾರ್ಕಿಂಗ್ ಪ್ಲೇಸ್ನಲ್ಲಿ ಬ್ಲಾಸ್ಟ್ ಮಾಡಿದ್ರೆ ವರ್ಕೌಟ್ ಆಗಲ್ಲ, what next ಅಂತ ಯೋಚನೆ ಮಾಡಿದ್ದೋ ಗೊತ್ತಿಲ್ಲ. ಡಾಕ್ಟರ್ ಉಮರ್ ಹಾಕಿದ್ದ ಸಂಚು ಭಗ್ನವಾಗಿತ್ತು ರಜೆ ಇದ್ದಂತ ಕಾರಣಕ್ಕಾಗಿ. ಹೀಗಾಗಿ ಕೆಂಪು ಕೋಟೆಯ ಸಿಗ್ನಲ್ ಬಳಿ ಸ್ಫೋಟಿಸಲಾಯಿತು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮೊದಲಿಗೆ ಟಾರ್ಗೆಟ್ ಮಾಡ್ಕೊಂಡಿದ್ದಿದ್ದೆ ಕೆಂಪು ಕೋಟೆಯನ್ನ. ಹೇಗಿದ್ರು ಕೆಂಪು ಕೋಟೆ ವೀಕ್ಷಣೆಗೆ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಆಗಮಿಸಿಯೇ ಆಗಮಿಸ್ತಾರೆ. ಹಾಗಾಗಿ ಅದೇ ಜಾಗವನ್ನ ಟಾರ್ಗೆಟ್ ಮಾಡ್ಕೊಂಡಿದ್ದಿದ್ದು. ಪಾರ್ಕಿಂಗ್ ಸ್ಥಳವನ್ನ ಟಾರ್ಗೆಟ್ ಮಾಡಿ ಅಲ್ಲಿ ಬ್ಲಾಸ್ಟ್ ಮಾಡಬೇಕು, ಅದು ಹೆಚ್ಚಿನ ಪ್ರಮಾಣದಲ್ಲಿ ತೀವ್ರತೆಯಿಂದ ಕೂರಿ ಕೂಡಿರತ್ತೆ ಮತ್ತು ಹೆಚ್ಚಿನ ಸಾವು ನೋವು ಸಂಭವಿಸುತ್ತೆ ಅನ್ನೋದು ಈತನ ಪ್ಲಾನ್ ಆಗಿತ್ತು. ಆದ್ರೆ ಅವತ್ತು ರಜೆ ದಿನ ಆಗಿದ್ರಿಂದ ಜನಸಂಖ್ಯೆ ಕಮ್ಮಿ ಇತ್ತಂತೆ, ವೆಹಿಕಲ್ಸ್ಗಳ ಸಂಖ್ಯೆಯು ಕೂಡ ಕಮ್ಮಿ ಇತ್ತು. ಅಕಸ್ಮಾತ್ ಏನಾದ್ರೂ ಅಲ್ಲಿ ರಜೆ ಇಲ್ಲದೆ ಇದ್ದಿದ್ರೆ, ಜನ ಜಾಸ್ತಿ ಇದ್ದಿದ್ರೆ ಈತ ಸ್ಫೋಟಿಸ್ತಾ ಇದ್ದ, ಸಾವು ನೋವಿನ ಸಂಖ್ಯೆ ಹೆಚ್ಚಾಗ್ತಾ ಇತ್ತು, ಆ ಸ್ಫೋಟದ ತೀವ್ರತೆ ಮತ್ತಷ್ಟು ಜಾಸ್ತಿ ಇರ್ತಿತ್ತು. ಸೊ ಕೊನೆಗೆ ಈತ ಪಾರ್ಕಿಂಗ್ ಪ್ಲೇಸ್ನಲ್ಲಿ ಕಾದು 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 ಹೊರಗ್ ಬರ್ತಾನೆ. ಹೊರಗ್ ಬಂದವನೇ ರಸ್ತೆಯಲ್ಲಿಯೇ ಬ್ಲಾಸ್ಟ್ ಮಾಡ್ಬಿಡೋಣ ಅನ್ನುವಂಥ ಪ್ಲಾನಿಗೆ ಬಂದು ರಸ್ತೆಯಲ್ಲೂ ಕೂಡ ವೆಹಿಕಲ್ಸ್ಗಳು ಓಡಾಡ್ತಾ ಇದ್ರು, ಜನರೂ ಇದ್ರು. ಆ ಸಂದರ್ಭದಲ್ಲಿಯೇ ಈತ ಬ್ಲಾಸ್ಟ್ ಮಾಡಿರೋದು ಅನ್ನೋದನ್ನು ಹೇಳಲಾಗ್ತಾ ಇದೆ. ಈ ಡಾಕ್ಟರ್ ಉಮರ್ ಮೊಹಮ್ಮದ್ ಈಗಾಗ್ಲೇನೆ ವಶದಲ್ಲಿದ್ದಾರಲ್ಲ ಡಾಕ್ಟರ್ಸ್ಗಳು ಅಂತ ಕರ್ಸ್ಕೊಳ್ತಿರೋ ಉಗ್ರರುಗಳು, ಅವ್ರ ಜೊತೆಗೆ ಉತ್ತಮವಾದಂತ ಸಂಪರ್ಕದಲ್ಲಿ ಇದ್ದ. ಪ್ರತಿಯೊಂದರ ಬಗ್ಗೆ ಕೂಡ ಈತನಿಗೆ ಡೀಟೇಲ್ಸ್ ಸಿಗ್ತಾ ಇತ್ತು. ಯಾವಾಗ ಅವ್ರುಗಳನ್ನ ಅರೆಸ್ಟ್ ಮಾಡಿದ್ರು, ಅವ್ರುಗಳು ತಗ್ಲಾಕೊಂಡ್ರು, ಆಗ ಈತ ವಿಚಲಿತನಾಗಿದ್ದ. ಹಾಗಾಗಿ ಒಂದು ಪ್ರಾಪರ್ ಪ್ಲಾನ್ ಅನ್ನೋದು ಈತನ ಹತ್ರ ಇರ್ಲಿಲ್ಲ. ಒಟ್ಟು ಬ್ಲಾಸ್ಟ್ ಮಾಡ್ಬೇಕನ್ನೋದಷ್ಟೇನೆ ಈತನ ಉದ್ದೇಶ ಆಗಿತ್ತು. ಅದೇ ಉದ್ದೇಶವನ್ನ ಇಟ್ಕೊಂಡು ರಸ್ತೆ ಮಧ್ಯದಲ್ಲಿ ಕಾರು ಚಲಾಯಿಸ್ತಾ ಇದ್ದಾಗ್ಲೇನೆ ಬ್ಲಾಸ್ಟ್ ಮಾಡಿರೋದು. ಸಾವು ನೋವು ಸಂಭವಿಸೋದಕ್ಕೆ ಕಾರಣ ಆಗಿದೆ. ಪಕ್ಕಾ ಪ್ಲಾನ್ ತರ ಏನಾದ್ರೂ ಆಗ್ಬಿಟ್ಟಿದ್ರೆ ಕೆಂಪು ಕೋಟೆಯ ಪಾರ್ಕಿಂಗ್ ಪ್ಲೇಸ್ನಲ್ಲೇ ಬ್ಲಾಸ್ಟ್ ಮಾಡ್ಬಿಡ್ತಿದ್ದ ಪಾಪಿ. ಆದ್ರೆ ಅವತ್ತು ರಜಾ ಇತ್ತು ಅನ್ನುವಂಥ ಕಾರಣಕ್ಕಾಗಿ ರಸ್ತೆಗೆ ಬಂತು, ರಸ್ತೆಯ ಮಧ್ಯದಲ್ಲಿ ಬ್ಲಾಸ್ಟ್ ಮಾಡಿರೋದು. ಇನ್ನೂ ಒಂದ್ಗೇನು ಅಂತ ಅಂದ್ರೆ, ಈ ತಯಾರಿಕಾ ಹಂತದಲ್ಲಿ ಬಾಂಬ್ ಇದ್ವಂತೆ, ಯಾವುದನ್ನು ಕ್ಲಿಯರ್ ಕಟ್ ಆಗಿರ್ಲಿಲ್ಲ. ಹಾಗಾಗಿ ಈ ಸ್ಫೋಟದ ತೀವ್ರತೆ ಇವ್ರು ಅನ್ಕೊಂಡಿದ್ ಮಟ್ಟಿಗೆ ಇಲ್ಲ ಅನ್ನೋದನ್ನ ಕೂಡ ಹೇಳಲಾಗ್ತಾ ಇದೆ.